ಕೈ ಹೇಗೆ ಕಟ್ಟಿದ್ದೀನಿ.
ಇದು ಬಿಡೋದು ಇಷ್ಟ.
ಬನ್ನಿ ಮಿಸ್ ರಾಧೆ ಅವರೇ, welcome. ಬನ್ನಿ. ನಮ್ಮ ರಾಧೆ ಅವರು ಬಂದರು ಬಲಗಾಲ ಇಟ್ಕೊಂಡು ಒಳಗಡೆಗೆ. ಹಾಂ ಹ್ಞೂ ಹೋಗಿ ಕುತ್ಕೊಳ್ಳಿ. ಹೆಂಗಿತ್ತು ನಿಮ್ಮ ಸ್ಕೂಲ್ ಫಂಕ್ಷನು?
ಚೆನ್ನಾಗಿತ್ತು.
ಹೌದಾ?
ಹಾ,
ಹಾಂ, ಮತ್ತೆ ನಿಮ್ಮ ನಿಮ್ಮ ಸ್ಕೂಲ್ ಫಂಕ್ಷನ್ ಬಗ್ಗೆ ಏನು ಹೇಳ್ತೀರಾ?
ಬಟ್ಟೆ ಸೈಡ್
ಏನ್ ಹೇಳಿ ಅಂದ್ರೆ, ಇವತ್ತು ನಮಗೆ ಡ್ಯಾನ್ಸ್ ಮಾಡಿಸ್ತಾರಲ್ಲ, ಆ, ಅದೇ ಈ ತರ ಹಿಂಗ್ ಹಿಂಗ್ ನಿಂತ್ಕೋತಾರಲ್ಲ, ಆಗ್ಲೇ ನಮ್ಗೆ ಈ ತರ ನಿಲ್ಸಿದ್ರು ಸ್ಟ್ಯಾಂಡಿಂಗ್ ಲೈನ್.
ಹಾಂ ಹಾಂ ಹಾಂ
ಇವಾಗ ನೀವು ಪೇರೆಂಟ್ಸ್ ಬಂದಿದ್ರಲ್ಲ, ಇವಾಗ ಹಿಂಗ್ ಹಿಂಗ್ ನಿಲ್ಲಿಸ್ರು, ಹಿಂಗ್ ಹಿಂಗ್ ನಿಲ್ಲಿಸ್ತಾರ.
ಹಾಂ ಹಾಂ
ಆ ಹಂಗ್ ನಿಲ್ಲಿಸ್ಬಿಟ್ಟು ಅದೇ ನೀನ್ ನೋಡ್ತಿ ತಾನೆ ಇವಾಗ ಅದೇ ಈ ತರ
ಹ್ಞೂ ಹ್ಞೂ
ಬಟ್ಟೆ ಸೈಡ್ ತೆಲ್ಲ ಸೈಡ್ ತೆಲ್ಲ ಬಟ್ಟೆನ ಬಟ್ಟೆ ಎಲ್ಲ ಗೊತ್ತಾಗ್ತೀನಿ.
ಹಾಂ ಏನು ಹೇಳು, ಬೇಗ ಬೇಗ ಏನು ಹೇಳ್ತೀನಿ ಅಂದಲ್ಲ, ಹೇಳಪ್ಪ.
ತೋಳು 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 ರಂಗ, ತೋಳು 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 ರಂಗ ತೋಳನ್ನಾಡಿ, ನೀಲ ಬಣ್ಣ ನೀಲ ಬಣ್ಣದ ಬಾಲಕೃಷ್ಣನೇ ತೋಳನ್ನಾಡೆ.
ಬೈ ಬೈ ತೆಗೇನ್ ಬೈ.
ಹಂಗೆ ಕೃಷ್ಣ ಸುತ್ತಬೇಕು. ಏನ್ ಹೇಳಿ
ಏನು ಹೇಳು, ಹಾಡು ಹೇಳು, ಡ್ಯಾನ್ಸ್ ಮಾಡು, ಏನಾದರೂ ಮಾಡು, ಹೇಳು.
ಹಾಡು ಹೇಳ್ತೀನಿ, ಬರೀ ಹಾಡಷ್ಟೇ.
ಓಕೆ, ಹಾಡು ಡ್ಯಾನ್ಸ್ ಎರಡೂ ಮಾಡಬೇಕು.
ಹ್ಮ್ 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 ಹಂಗೆ ರೌಂಡ್ ನೋಡ್ಬೇಕು. ತೋಳು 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 ರಂಗ, ಈ ತರ ಸಾಂಗು ಮ್ಯಾಮ್ ಫೋನಲ್ಲಿ ಬರುತ್ತಲ್ಲ, ಅವ್ರು ಹೇಳ್ತಾರೆ.
ಹಾಂ ಹಾಂ
ಅವಾಗ ನಾವು ಅದನ್ನ ಮ್ಯಾಮ್ ಮಾಡ್ದಂಗೆ ನಾವು ಮಾಡ್ಬೇಕು.
ಓಕೆ.
ಹಾ, ಮ್ಯಾಮ್ ಹೆಂಗ್ ಮಾಡ್ತಾರೆ ನೀಟಾಗಿ, ಹಂಗೆ ನಾವು ನೀಟಾಗೆ ಮಾಡ್ಬೇಕು.
ಹಾಂ
ಹಾ, ಆಗ್ಲೇ ನಾವು ಒಂಚೂರು ಚೆನ್ನಾಗಿ ಮಾಡ್ಲಿಲ್ವಲ್ಲ, ಅದಕ್ಕೆ ಇವಾಗ ನೀಟಾಗಿ ಮಾಡಿಸ್ರು.
ಹಾಂ
ಪೇರೆಂಟ್ಸು ನೋಡಿದ್ರೆ ಬೇಜಾರು ಮಾಡ್ಕೊತಾರಲ್ಲ, ನೀಟಾಗಿ ಮಾಡ್ಲಿಲ್ಲ ಮಕ್ಳು ಅಂತ,
ಹ್ಮ್
ಹಾಂ ಹಾಂ
ಅದಕ್ಕೆ ನಿಮ್ ಮುಂದೆ ನೀಟಾಗಿ ಮಾಡ್ದು.
ಹೌದಾ?
ಹಾ,
ಕರೆಕ್ಟ್.
ಬಿಡ್ಲಾ, ಏನು ಜಾಸ್ತಿ ಮಾತಾಡಬೇಡ.
ಹ್ಮ್ ಇವಾಗ ಹಾಡ್ಲಾ?
ಹ್ಞೂ ಹಾಡು.
ಹ್ಮ್.
ತೋಳು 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 ರಂಗ, ತೋಳು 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 ರಂಗ ತೋಳನ್ನ ಹಾಡಿ, ನೀಲ ಬಣ್ಣದ ಬಾಲಕೃಷ್ಣನೇ ತೋಳನ್ನಾಡೆ. ಆಯ್ತಾ?
ಹ್ಞೂ.
ಮುಂದಕ್ಕೇನು?
ನನಗೂ ಗೊತ್ತಿಲ್ಲ.
ಮುಂದಕ್ಕೆಲ್ಲ ಮಾಡ್ತಿದ್ರು, ನೆನಪಿಲ್ಲ.
ಸಾಂಗ್ ನೆನಪಿಲ್ವಾ? ಡ್ಯಾನ್ಸು?
ಡ್ಯಾನ್ಸ್ ಸಾಂಗು ನೆನಪಿಲ್ಲ, ಡ್ಯಾನ್ಸ್ ಎಲ್ಲ ಏನೋ ಗೊತ್ತಿಲ್ಲ.
ಹೌದಾ?
ಹೆಂಗ್ ಮಾಡೋದು?
ಹ್ಞೂ, ಸರಿ, ಹೋಗ್ಲಿ ಬಿಡು, ಸಾಕಷ್ಟೆ. ಹೇಳು, ಎಲ್ರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಶುಭಾಶಯ ಏನು ಹೇಳೇ ಇಲ್ಲ ನೀನು.
ಎಲ್ರಿಗೂ
ಹಾಂ.
ಏನು?
ಶ್ರೀಕೃಷ್ಣ ಜನ್ಮಾಷ್ಟಮಿಯ
ಶ್ರೀಕೃಷ್ಣ ಜ- ಜನ್ಮಾಷ್ಟಮಿಯ ಆ, ಶುಭಾಶಯಗಳು.
ಜ ಹಾಂ ಶುಭಾಶಯಗಳು. ಎಲ್ರಿಗೂ ಶ್ರೀಕೃಷ್ಣ ಪರಮಾತ್ಮ ಒಳ್ಳೇದು ಮಾಡಲಿ.
ಎಲ್ಲರಿಗೂ.
ಹಾಂ.
ಶ್ರೀ ಶ್ರೀ ಕೃಷ್ಣ ಅಮ್ಮ
ಕೃಷ್ಣ. ಹಾಂ. ಹ್ಞೂ.
ಪರಮಾತ್ಮ ಒಳ್ಳೇದ್ ಮಾಡ್ಲಿ.
ಹಾಂ. ಒಳ್ಳೇದು ಮಾಡಲಿ.
ಒಳ್ಳೇದ್ ಮಾಡ್ಲಿ.
ನಾನು ಯಾರು?
ಹ್ಮ್, ನಿಮ್ಗೆಲ್ಲ.
ನಾನು ಯಾರು?
ಗೊತ್ತಿಲ್ಲ.
ನನ್ನ ಹೆಸರೇನು?
ಕೃಷ್ಣ ಕುಮಾರ.
ನಾನು ಕೃಷ್ಣ ತಾನೇ?
ಹಾ.
ಹೌದಾ?
ನೀ- ನೀನ್ ಕೃಷ್ಣ ಕುಮಾರ.
ಹಾಂ, ಸರಿ, ಆಯಿತು.